ಯಾವ ಗುಡ್ಡ? ಹಾ ಹಾ ಗುರುಶಾಂತೇಶ್ವರ ಬೆಟ್ಟಕ್ಕೆ ಹೋದು ಅಂತ. ಎಲ್ಲಿಂದ ಹೋದ್ರು? ಹಾ, ಶಾನೆ ಅದ ಹುಡುಗರು. ಹೊಸದಾಗಿ ಲಗ್ನ ಆಗಿತ್ತು, ಹೊಸದಾಗಿ ಲಗ್ನ ಆಗಿತ್ತು. ಮತ್ತೆ ಹೇಳಿದ್ನಲ್ಲ, ಎಲ್ಲಕ್ಕೂ ಬೈಕ್, ಎಲ್ಲದಕ್ಕೂ ಬೈಕ್. ಅದು ಹೆಣ್ಮಗಳು ಹೊಸದಾಗಿ ಬಂದಿತ್ತು. ಇವು ಹುರುಪ್ನಾಗಿದ್ದ ಹುಡುಗ. ರೆಡಿಯಾಗ ನಾಳೆ ಹೋಗುಣು ಮಠಕ್ಕ. ಆಯ್ತ್ರಲ್ಲ, ಹೋಗುಣ್ರಲ್ಲ. ಇವು ಟಿಪ್ ಟಾಪ್ ಆಗಿ ಇಸ್ತ್ರಿ ಅರಿವಿ ಹಾಕೊಂಡು ನಿಮಗೆ ಹೇಳ್ತೀನಿ, ಗಾಡಿ ಮ್ಯಾಲ ಕೂತು ಚಾಲೂ ಮಾಡ್ದ. ಹಾ, ಹತ್ತು ಹತ್ತ ಅಂದವ. ತಡಿ ತಡಿ, ನಾನು ಹತ್ತೇನಿ. ಬಂದು ಕೂತ್ಳು ಹೆಣ್ಮಗಳ. ನೀವು ಕೂತಿರ್ತೀರ ಹಂಗ, ಕೂಡ್ತಿರಲ್ಲ ನೀವು? ಹಾ, ಕೂತಿರಿಲ್ಲ? ಹ್ಞೂ, ಕುಂತೀವಿ ನಾವು. ಯಾವಾಗ ಕೂಡ್ತಾರಲ್ಲ, ಕೂತ ತಕ್ಷಣ ಸುಮ್ಮ ಕೂಡಂಗಿಲ್ಲ, ಮತ್ತೆ ಹಿಂಗೆ ಮ್ಯಾಲ. ಏನ್ರಿ, ಹೌದಲ್ಲ? ಹೆಂಗೆ ಕೂತ್ ಮತ್ತೆ ಮ್ಯಾಲ ಹಿಂಗೆ ಆ ಸೀರಿ ಶರಗ್ ಮತ್ತೆ ಹಿಂಗೆ ಸಿಗಿಸ್ಕೊಳ್ಳೋದು ಹಿಂಗದ ನಿಂಗೆ ಹಿಂಗೆ ಸಿಗಿಸಿ ಮತ್ತೆ ಎಲ್ಲಿ ಸಿಗಬಾರ್ದಲ್ಲ, ಸಿಕ್ಕರೆ ಮತ್ತೆ ಅದು ಮತ್ತೆ ಆತೈತಿ, ಅದು ಬ್ಯಾರೇನ. ಯಾವಾಗ ಹಿಂಗೆ ಹಾಕಿ ಹಿಂಗೆ ಕೂತಳು ಅಂತಂದ್ರೆ ಇದು ಹಂಗೆ ಇದು ಇದು ಹಿಡಿತಾ ಇದ್ದಂಗೆ ಇದಕ್ಕೆ ಮತ್ತೆ ಮೌ ಮಾಡ್ತಿರ್ತಾನೆ ಹಿಂಗೆ. ಇವು ಏನಂತಂದ್ರೆ ಈಕೆ ಅಂತಿರ್ತಾಳೆ, ಹಾಂ ಬೆಡ್ಡ ಬೆಡ್ಡ ಬೆಡ್ಡ, ನಂದು ಆಶೀರ್ವಾದ ಐತಿ ಹೊಡ್ಡಿ ನಿನಗೆ ಅಂತಿರ್ತಾಳೆ ಈಕೆ ಬೆನ್ನ ಮೇಲೆ ಕೈ ಇಟ್ಟ. ನೀವು ವಿಚಾರ ಮಾಡೋಡು ಸೊಮ್ಮ ಹೊಡ್ಡಿ ಹಂಗೆ. ಇದು ಹೊಸ ಹುರುಪಿನ ನಿಮ್ಗೆ ಹೇಳ್ತೀನಿ, ಒಮ್ಮೊಮ್ಮೆ ಎಮ್ಮಿಗೆ ಹಾಸಿರ್ತಾವ ಇವು. ಫಾದೂರಿ ಗುಡ್ಡಕ್ಕೆ ಎರಡೂ ಹೋದ ನಂತರ ಹೋಗು ಮುಂದೆ ಹೇಳಿದ್ನಲ್ಲ ಆಗಲೇ, ಹಣ್ಣು ಕಾಯಿ ತಗೊಂಡು ಹೋಗಿದ್ರು. ಹಣ್ಣು ಕಾಯಿ ತಗೊಂಡ ನಂತರ ಒಳಗಿರುವಂತಹ ಪೂಜಾರಿ ಹಣ್ಣು ಕಾಯಿ ತಗೊಂಡ, ಪೂಜಾ ಮಾಡಿದ, ಒಂದು ಹೊಳಕಿ ಇಟ್ಟುಕೊಂಡ, ಹಣ್ಣುಗಳನ್ನು ಒಂದಿಷ್ಟು ಇಟ್ಟುಕೊಂಡು ಕೊಟ್ಟ. ಹೌದಲ್ಲ, ಒಂದು ನಾಲ್ಕೈದು ಇಟ್ಕೊಳ್ತಾರ, ಕೊಡ್ತಾರ ಪ್ರಸಾದ ಅಂತೇಳಿ. ಇವೆರಡೂ ತಗೊಂಡು ಸ್ವಲ್ಪ ಅಲ್ಲೇ ಮಾತುಕತೆ ಆಡ್ಕೋತ ಒಂದು ಗಿಡದ ತೆಳಗ್ ಕೂತ್ರವ್ರು. ಗಿಡದ ತೆಳಗ್ ಕೂತ್ರು. ಕೂತ ತಕ್ಷಣ ಮಾತಾಡಕತ್ರಂಗ, ಅಲ್ಲ ಭಾಳ ಚಂದ ಕಾಣಕತ್ತೀನಿ ಅಂದ ಗಂಡ. ಹೌದ್ರೆ? ಹಂಗ ಮಾತಾಡ್ಕೋತ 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 ಎರಡು ಚಂದ ಸೀರೆ ಉಟ್ಕೊಂಡು ಬಂದಿ, ಅದ್ಭುತ ಐತಿ ಇದು ನೋಡು, ಚಪ್ಪಾಳಿ ಬರ್ಸಾತೈತಿ, ಇದಕ್ಕೇನು ತಿಳಿಯಾತೈತಿ, ತಿಳಿವಲ್ದಾಗೈತಿ ನನಗೆ, ಇನ್ನು ಈಟೈತಿ. ಹೌದಾ ಅಂತಳಕೆ. ಹೌದು, ಎಟ್ರೆ ಮಜಾ ಅದಾವ್ರಿ ನಿಮ್ಮ ಅಂತಿನ್ನ. ಅವ ನೋಡಿದ್ರೆ ಬೆಳಗ್ಗೆ ಇದನ್ನ ಅಂತನವ, ಇದು ನೋಡಿದ್ರೆ ಹೌದು ಅಂತೈತಿ. ಆಯ್ತು ನಿಮಗೆ ಹೇಳ್ತೀನಿ, ಸೀರೆ ಎಟ್ರೆ ಚಂದ ಐತಿ ಅನ್ನೋ. ಹ್ಞೂನ್ರಿ. ಅಕ್ಕಿ ಮತ್ತು ಪಾಪ ತಲೆ ಮೇಲೆ ನೀರು ಹಾಕೊಂಡು ಬಂದು ಅದು ಅವಸರದ ಹೋಗಿ ಮುಂದೆ ಹಿಕ್ಕೊಂಡಿದ್ದಿಲ್ಲ ಹೆಣ್ಮಗಳಕ್ಕಿ. ಕೂದಲು ಹಾರಾಡಕತ್ತಿದ್ದಿಂಗ, ಏನು ನಿನ್ನ ಕೂದಲ ರೇಷ್ಮೆ ಇಳಿ ಇದ್ದಂಗೆ ಅದಾವು ಅನ್ನೋ. ಹೌದ್ರಿ. ಕಿವ್ಯಾಗ ಹಾಕೊಂಡಿದ್ದಾಳೆ, ಏನಂತೀರಿ ಅದಕ್ಕೆ? ಜುಮುಕಿ. ಹಾಂ, ಏ ಭಾಳ ಅದ್ಭುತದವು. ಏನು ನಿನ್ನ ಜುಮ್ಕಿ ಅದ್ಭುತದವ ಅಂದ. ಹ್ಞೂನ್ರಿ. ಏನು ನೀ ಹಚ್ಕೊಂಡಿಯಲ್ಲ ಟಿಕ್ಲಿ, ಅದ್ಭುತ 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 ಅಂದ. ಹಂಗೆ ಮಾತಾಡ್ಕೋತ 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 ತೊಡಿ ಮೇಲೆ ಮಕ್ಕೊಂಡಗ ಗಂಡ, ಅಲ್ಲ ಏನು ಚಂದ ಕಾಣಕತ್ತಿ ನೀನು, ಹಾ ಅದ್ಭುತ, ನೀನು ನೋಡೋದೇ ಒಂದು ನಿನ್ನ ವರ್ಣನೆ ಮಾಡ್ಲಿಕ್ಕೆ ಪದಗಳ ಸಿಗಾಣಿಲ್ಲ ಅಂತಂದ. ಕಣ್ಣ ಕಣ್ಣಿಟ್ಟು ನೋಡು, ಒಟ್ಟ ಕಣ್ಣ ಪಿಳಕಿಸ್ಬೇಡ. ಹ್ಞೂನ್ರಿ ಅಂದಳು. ಒಂದು ನಿಮಿಷ ಆಯ್ತು, ಎರಡು ನಿಮಿಷ ಆಯ್ತು. ಮನಿ ಮರತ, ಅವ್ವನ ಮರತ, ಅಪ್ಪನ ಮರತ, ಜೋಯಿಸರ ಹರಳಿ ಊರ ಅನ್ನೋದನ್ನು ಮರತ, ಎಲ್ಲ ಮರತ ಹೆಂಡತಿಗೆ ಹೇಳತ್ತಾನ, ಇಡೀ ಜಗತ್ತು ನಿನ್ನ ಕಣ್ಣ ಕಾಣಕತ್ತೈತಿ ಅಂದ. ಇಡೀ ಜಗತ್ತ ನಿನ್ನ ಕಣ್ಣ ಕಾಣಕತ್ತೈತಿ. ಅವಾಗ ಟಿ ಡಿ ಕೊಪ್ಪದ ಒಬ್ಬ ರೈತ ಬಂದು ಬಾಜು ನಿಂತು, ನಾನು ನಾಲ್ಕು ಎಮ್ಮೆ ಕಳೆದವ, ಆ ಕಣ್ಣ ಕಾಣ್ತಾವೇನು ನೋಡು ಅಂದ. ಮತ್ತೆ ಇಡೀ ಜಗತ್ತು ಕಾಣಕತ್ತತ್ರ ಅವು ನಾಲ್ಕು ಕಾಣಬೇಕಲ್ಲ. ಹೇಳೋದು ಏನಂತಂದ್ರ, ಅವು ಎರಡು ಗಂಡ ಐತಿ, ತನ್ನ ಚಿಂತೆ ಒಳಗ ತಾವದಾವ. ಒಬ್ಬ ಹೆಣ್ಮಗಳ ಗಂಡ ಭಾಳ ಚಟ ಮಾಡ್ತಿದ್ದಂತ, ಊರಾಗಿರ್ಲಾರ ಚಟ ಅವನಿಗೆ ಅವನಿಗೆ ಇದ್ದು ಅಂತ. ಅರ್ಥ ಆತ ನಿಮಗೆ? ಒಂದ ಮಾತಿನೊಳಗೆ ಹೇಳಿನ ಅಂದ್ರೆ ಏನೇನು ಇರ್ತಾವೆ ಎಲ್ಲ, ತಿನ್ನೋದು, ಕುಡಿಯೋದು, ಸೇದೋದು, ಮತ್ತೇನ್ರಿ ಎಲ್ಲ ಎ ಟು ಜೆಡ್ ಎಲ್ಲ. ಆಕೆ ಅಂದಳು, ಏನಾರ ಕಾಡಾಕತ್ತಿ, ನನ್ನ ಜೀವನಕ್ಕೆ ಚಲೋ ಗಂಟು ಬುದ್ಧಿ ನೋಡಿ, ಯಾವ ಜನ್ಮದೊಳಗೆ ಏನು ಕರ್ಮ ಮಾಡೇನಿ ನಿನ್ನ ಕಟ್ಕೊಂಡು ಹೋಗಬಾರ್ದ, ಸಿಡ್ದು ಹೋಗಬಾರ್ದ ಅಂತಾಳ. ಕೇಳಿ ನಾ ಅಂದಿದ್ದು ಕೇಳಿ.
ಹಂಗಂದ್ರೆ ಏನು ಮಾಡ್ಲಿ ಅನ್ನ. ಹೋಗ ಜರ ಮಠಕ್ಕೆ ಹೋಗು, ಒಳ್ಳೇದು ಕೇಳ, ಪುರಾಣಾಚಾರ ಪ್ರವಚನ ಹೇಳಾಕತ್ತಾರ ಕೇಳಿ ಹೋಗು. ಆಯ್ತು ಗೊತ್ತಾಯ್ತು ನನಗೆ, ಹೋಗ್ತೀನಿ ನಾ. ಇವು ಬಂದ್ರಿ ಮಠಕ್ಕೆ. ಮಠಕ್ಕೆ ಬಂದ ಗುರುಗಳ ಜೊತೆ ಬೆರೆತ ಒಂದು ತಿಂಗಳಾಯ್ತು. ಏನು ಕುಡಿತಿದ್ದಲ್ಲ ಕುಡಿಯೋದನ್ನು ಬಿಟ್ಟ. ಖುಷಿ ಆಯ್ತು ಹೆಂಡತಿ, ಭಾಳ ಚಲೋ ಆತು. ಏನಾರೇ ಆಗ್ಲಿ ಕರೆ ಕೊನೆಗರೆ ಕುಡಿಯೋದ್ರ ಬಿಡ್ತಲ್ಲ ಇದ್ರದ. ಗುರುಗಳ ಹತ್ಯಾಕ ಬೆರತ್ತ ಬೆರತ್ತ ಎರಡು ತಿಂಗಳಾಯ್ತು, ಸೇದೋದು ಬಿಟ್ಟ. ಬಾಪ್ರೇ ಅಂದಳಕಿ, ಕುಡಿಯೋದು ಬಿಟ್ಟ, ಸೇದೋದು ಬಿಟ್ಟ. ಇನ್ನೊಂದು ತಿಂಗಳಾತು, ತಂಬಾಕು ತಿಂತಿದ್ದಲ್ಲ ಅದನ್ನು ಬಿಟ್ಟ. ಹಿಂಗ ಒಂದೊಂದು ತಿಂಗಳಿಗೆ ಒಂದೊಂದು ಒಂದೊಂದು ಎಲ್ಲ ಬಿಟ್ಕೊಟ್ಟು ಹೊಂಟ. ಒಂದು ಎಂಟು ತಿಂಗಳಾಗೈತಿ, ಎಲ್ಲ ಮುಗಿದಿತ್ತು. ಹೆಂಡತಿ ಅಂದಳು, ಸಾಕು ನೀನು ಮಠಕ್ಕೆ ಹೋಗೋದು ಅಂದಳಕಿ. ಯಾಕ ಅನ್ನೋ, ಅವಾಗ ಹೋಗಂದಕ್ಕು ನೀನು, ಈಗ ಮತ್ತೆ ಹೋಗಬೇಡಂತಿ, ಹೆಂಗ ಅನಿಸುತ್ತೆ ನನಗೆ ಮೈಯಾಗ ಅನ್ನ. ನೀ ಹೋಗಬೇಡ, ಯಾಕೆ ಹೇಳ ನೋಡು. ಮಠಕ್ಕೆ ಹೋಗೋದ್ರಿಂದ ಸರಾಯಿ ಕುಡಿಯೋದು ಬಿಟ್ಟಿ, ಗುಟ್ಕಾ ತಿನ್ನೋದು ಬಿಟ್ಟಿ, ತಂಬಾಕು ತಿನ್ನೋದು ಬಿಟ್ಟಿ, ಸೇದೋದು ಬಿಟ್ಟಿ, ನಾಳೆ ನನ್ನ ಬಿಟ್ರ ಅದಕ್ಕೆ ಬೇಡ. ಹಂಗೇನಾಗೋದಿಲ್ಲ, ಕಳಿಸ್ರಿ ಅವತ್ರ. ನಾನು ನಿಮ್ಮಲ್ಲಿ ಹಂಗೇನು ಯಾರು ಚಟ ಮಾಡಂಗಿಲ್ಲ ಅಂತ ಅನಿಸ್ತೈತೆ ನನಗೆ. ಇಲ್ಲಲ್ಲ, ಅವು ತಮ್ಮ ತಮ್ಮ ಮುಖ ನೋಡ್ಕೊಳತ್ತಾವ ಹಿಂದಿನೂ. ನೀವಲ್ರಿ, ನಮ್ಮ ಕಡೆ ಸುದ್ದಿ ಹೇಳಾಕತ್ತೇನೆ ಮತ್ತೆ. ಅವರ ವಾಣಿಯನ್ನು ಕೇಳಿದ್ರಿ, ಅವರನ್ನು ಕುರಿತಾಗಿರುವಂತಹ ಹಾಡುಗಳು, ಅವರನ್ನ ಚರಿತೆ ಎಷ್ಟು ಹೊಗಳಿದರೂ ಕಡಿಮೆ, ಪದಗಳೇ ಇಲ್ಲ ಅನ್ನುವಂತಹದ್ದನ್ನು ಮೊನ್ನೆ ಸನ್ನಿಧಿಯವರು ಹೇಳಿದರು. ಕುಮಾರೇಶನ ಬಗ್ಗೆ ಹಾಗೆ. ಯಾವಾಗ ಯಳಂದೂರು ಬಸವಲಿಂಗರು ನಮ್ಮ ಹಾಲಸ್ವಾಮಿಗಳು ಶಿಷ್ಯತ್ವನನ್ನಾಗಿ ಸ್ವೀಕಾರ ಮಾಡಿರುವಂತಹ ಯಳಂದೂರು ಬಸವಲಿಂಗ ಸ್ವಾಮಿಗಳು ಆತನನ್ನ ಅಂತಃಕರಣದ ಶಿಷ್ಯ ಅಂತ ತಗೊಂಡು ಹೊರಟು. ಹೋಗುವಂತಹ ಸಂದರ್ಭದೊಳಗ ಕಾಲ್ನಡಿಗೆಯಿಂದ ಮೈಸೂರಿನತ್ತ ಹೊಂಟ್ರು. ಹುಬ್ಬಳ್ಳಿಯಿಂದ ಮೈಸೂರು ರೀ ಎಷ್ಟು ಕಿಲೋಮೀಟರ್ ಐತ್ರಿ? ಏನ್ರಿ ನಡ್ಕೋತ ಹೋಗ್ಬೇಕು.
ಮೈಸೂರು ಪ್ರಾಂತ್ಯ ಅಂತಂದ್ರ ಎಷ್ಟು ದೂರ? ನಾಲ್ಕೈದುನೂರು ಕಿಲೋಮೀಟರ್ ಕಾಲ್ನಡಿಗೆಯೊಳಗೆ ಹೋಗ್ಬೇಕು. ಹೋಗುವ ಸಂದರ್ಭದೊಳಗ ಬಸವಲಿಂಗ ಸ್ವಾಮಿಗಳು ಹೇಳ್ತಿದ್ರು, ಮರಿ ಅಂತಿದ್ರು, ಮರಿ ಸ್ವಾಮಿ ಇದೇನು ಗೊತ್ತೈತೇನು ಅಂಥೇಳಿ ಒಂದೊಂದನ್ನ ಕೇಳ್ತಾ ಇದ್ರು. ಯಪ್ಪ, ಇದು ಉದ್ರಾಣಿ ಕಡ್ಡಿ. ಉತ್ತರಾಣಿ ಕಡ್ಡಿ ನೋಡಿರಲ್ಲ, ಉತ್ತರಾಣಿ ಕಡ್ಡಿ ಅದು ಎದಕ್ಕೆ ಗೊತ್ತೈತೆ ನಿನಗ? ಹೇಳ್ರಿಪ್ಪ. ಅದರಲ್ಲಿಂದ ಹಲ್ಲು ತಿಕ್ಕೋಬೇಕು. ಉತ್ತರಾಣಿ ಏನು ಕಡ್ಡಿ ಬೇರುಗಳಿರ್ತಾವಲ್ಲ, ಅದರಿಂದ ಹಲ್ಲು ಹನ್ನೆರಡು ವರ್ಷ ಸತತವಾಗಿ ತಿಕ್ಕೊಂಡು ಬಿಟ್ರಿ ಅಂತಂದ್ರ ವಾಕ್ಸಿದ್ಧಿ ಬರ್ತದ. ಏನು ವಾಕ್ಸಿದ್ಧಿ ಅಂದ್ರೆ ಗೊತ್ತೈತೆ? ನೀನು ಹೇಳುವಂತಹ ಮಾತುಗಳೆಲ್ಲ ಅವೆಲ್ಲ ಸತ್ಯ ಆಗ್ತಾವ. ಅದಕ್ಕೆ ವಾಕ್ಸಿದ್ಧಿ ಪುರುಷ ಅಂತ ಹೇಳ್ತಾರೆ. ವಾಕ್ಸಿದ್ಧಿ ಪುರುಷ. ಹನ್ನೆರಡು ವರ್ಷದೊಳಗೆ ಒಂದು ದಿವಸ ತಪ್ಪಸಂಗಿಲ್ಲ. ಇವು ನಾಳೆಯಿಂದ ಚಾಲು ಮಾಡ್ರಿ ಕೊಡ್ಗೋರಿಗೆ. ಏನ್ರಿ ಉತ್ತರಾಣಿ ಕಡ್ಡಿ ತೊಗೊಂಬರ್ರಿ, ಏ ತಿಕ್ಕ ಅಜ್ಜಾರು ಹೇಳ್ಯಾರ ತಿಕ್ಕ, ಅವು ಅಂತವ್ ನನಗೆ ಬ್ರೆಸ್ ಕೊಡ್ತೀನೋ ಏನೇನು ಮಾಡ್ತಿ, ಅವು ಒಟ್ಟೆ ನಿಮ್ಮ ಮಾತು ಕೇಳೋದಿಲ್ಲ. ಈಗ ಅವಕ್ಕೆ ಬ್ರೆಸ್ಸ ಬೇಕು, ಅದ್ರ ತಕ್ಕಂಗೆ ಚಪ್ಪಲ್ ಕಾಲಾಗ ಬೂಟ್ ಬೇಕು, ಹೌದಲ್ರಿ? ಅವು ಇಟ್ಟಿಟ್ಟಿರ್ತಾವ್ರಿ, ಅದಕ್ಕೆ ನಡ್ಯಾಕ ಬರೋದಿಲ್ಲ, ಅದಕ್ಕೆ ಬೂಟ್ ತಂದಿರ್ತೀರಿ ನೀವು, ಅದಕ್ಕೆ ನಡ್ಯಾಕ ಬರೋದಿಲ್ಲ ಅಂದ್ರೆ ಅದಕ್ಕೆ ಬೂಟ್ ಹಾಕಿ ಅದು ಹಿಂಗೆ ಮತ್ತೆ ಹೆಜ್ಜಿಟ್ರ ಪುಯ್ ಪುಯ್ ಅಂತಿರ್ತೈತೆ ಅದು ಬೂಟ್, ಹೌದಲ್ಲ? ಇವು ಎಲ್ಲ ಹಾಕೊಂಡು ನಡೆದಾಡಿದವು. ಅಂಥವು ಮಾಡ್ತೀರಿ ನೀವು, ಇವು ಬೇಡ. ಆದರೆ ಹಾಲಸ್ವಾಮಿಗಳಿಗೆ ಹೇಳಾಕತ್ತಾರ, ಇದು ವಾಕ್ಸಿದ್ಧಿಯನ್ನು ಕೊಡುವಂತಹದ್ದು ಉತ್ತರಾಣಿ ಕಡ್ಡಿ. ಹೋಗ್ತಾ ಹೋಗ್ತಾ ಆಯುರ್ವೇದದ ಬಗ್ಗೆ ಹೇಳ್ತಾರ. ಆಯುರ್ವೇದ ಅಂದ್ರೆ ಏನು? ಆಯುರ್ವೇದ ಅಂದ್ರೆ ಏನು? ಆಯುಷ್ಯವನ್ನು ವೃದ್ಧಿ ಮಾಡುವಂತಹ ಔಷಧಿ, ಅದಕ್ಕೆ ಆಯುರ್ವೇದ ಅಂತ ಅನ್ಕೊಂಡು ಬಂದ್ರು. ಆಯುರ್ವೇದ ಅಂತಂದ್ರ ಆಯುಷ್ಯವನ್ನು ವೃದ್ಧಿ ಮಾಡುವಂತಹದ್ದು ಜ್ಞಾನ, ಆ ಜ್ಞಾನ ಔಷಧಿ ಅಂತ ಹೇಳ್ಕೊತ ಬಂದ್ರು. ಆಯುರ್ವೇದ ಪಂಡಿತರಾಗಬೇಕು, ಆ ಆಯುರ್ವೇದದ ಜ್ಞಾನವನ್ನು ತಿಳ್ಕೋಬೇಕು. ಹಿಂಗ ಪ್ರತಿಯೊಂದು ಕೂಡ ಇದು ಇದಕ್ಕೆ ಬರುತ್ತ, ಈ ಔಷಧಿ ಇದಕ್ಕೆ ಬರುತ್ತ. ಯಳಂದೂರು ಬಸವಲಿಂಗ ಸ್ವಾಮಿಗಳವರಿಗೆ ಎಲ್ಲಾ ಥರದ ಜ್ಞಾನ, ಯಾವ್ಯಾವ ಗಿಡಮೂಲಿಕೆಗಳು ಯಾವುದಕ್ಕೆ ಬರ್ತಿತ್ತು ಅನ್ನುವಂತಹದ್ದು ಸಮಗ್ರ ಜ್ಞಾನ ಅವರಿಗಿತ್ತು. ಅದಕ್ಕ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರು ಯಾವುದಾದ್ರೂ ಇವತ್ತು ಒಂದೊಂದು ಕೆಲಸ ಕಾರ್ಯಗಳನ್ನ ಸಮಾಜಕ್ಕಾಗಿ ಮಾಡ್ಯಾರಂತಂದ್ರೆ ಅದರ ಹಿನ್ನೆಲೆ ಶಕ್ತಿ ಅಂದ್ರೆ ಅದು ಯಳಂದೂರು ಬಸವಲಿಂಗ ಸ್ವಾಮಿಗಳವರು. ಪ್ರತಿಯೊಂದು ಕೂಡ ಹೇಳ್ತಿದ್ರು.
ಮೈಸೂರಿನಿಂದ ಮುಂದೆ ಬರುವಂತಹದ್ದು ಕೊಳ್ಳೇಗಾಲ ತಾಲೂಕುದೊಳಗೆ ಬರುವಂತಹದ್ದು ಯಳಂದೂರ. ಆ ಯಳಂದೂರು ಮಹಾಮಠದ ಅಧಿಪತಿಗಳು ಬಸವಲಿಂಗ ಸ್ವಾಮಿಗಳು. ಆ ಬಸವಲಿಂಗ ಮಹಾಸ್ವಾಮಿಗಳವರು ಆ ಮಠದೊಳಗ ಪೂಜೆ ಪ್ರಾರ್ಥನೆ ಮಾಡ್ತಾ ಕೆಲವೊಂದು ತಿಂಗಳ ಒಳಗೆ ವರೆಗೆ ಅಲ್ಲಿದ್ದುಕೊಂಡು ಹಾಲಸ್ವಾಮಿಯವರು ಪೂಜೆಯನ್ನ ಗುರುಗಳಿಗೆ ಅಣಿಯನ್ನು ಮಾಡುವಂತಹದ್ದು, ಅಂದ್ರೆ ಪೂಜೆಗೆ ಹೊಂದಿಸುವಂತಹದ್ದು, ಕಾಯ ವಾಚ ಮನಸಾಪೂರ್ವಕವಾಗಿ ಮಾಡಕತ್ರು, ತ್ರಿಕರಣಪೂರ್ವಕವಾಗಿ ಗುರುವಿಗೆ ಸೇವೆಯನ್ನು ಅರ್ಪಣೆ ಮಾಡುವಂಥದ್ದು. ಬಹಳ ಧನ್ಯತಾಭಾವದಿಂದ ಗುರುಗಳನ್ನ ಪೂಜೆ ಮಾಡ್ತಿದ್ರು. ಅಲ್ಲಿಂದ ಮುಂದೆ ಬರುವಂತಹದ್ದು ಅದೇ ತಾಲೂಕಿನೊಳಗ ಚಿಲಕವಾಡಿ ಎನ್ನುವಂತಹದ್ದು ಊರ. ಆ ಊರೊಳಗನ ಶಂಭುಲಿಂಗನ ಬೆಟ್ಟ. ಆ ಶಂಭುಲಿಂಗನ ಬೆಟ್ಟಕ್ಕೆ ಕರ್ಕೊಂಡು ಹೋದ್ರು ಯಳಂದೂರು ಬಸವಲಿಂಗರು. ಯಾವಾಗ ಅಲ್ಲಿ ಕರ್ಕೊಂಡು ಹೋದ್ರಲ್ಲ, ಅಲ್ಲಿ ಹೇಳ್ತಾರೆ ನಿಜಗುಣ ಶಿವಯೋಗಿಗಳವರು ಶಾಸ್ತ್ರ ಗ್ರಂಥಗಳನ್ನ ಇಲ್ಲೇ ರಚಿಸಿದಾರ. ಹಾಲೈನವರು ಒಳಗೆ ಪ್ರವೇಶ ಮಾಡ್ತಾ ಇದ್ದಂಗ ಒಂದು ಕ್ಷಣ ಮೈಯೆಲ್ಲ ರೋಮಾಂಚನ. ಯಾಕಂದ್ರೆ ಅವರದು ಗ್ರಂಥಗಳನ್ನು ಅಧ್ಯಯನ ಮಾಡಿದ್ರು, ಅವ್ರ ಹಿನ್ನೆಲೆಯನ್ನು ತಿಳ್ಕೊಂಡಿದ್ರು. ಅವಾಗ ಒಂದಲ್ಲ ಎರಡಲ್ಲ ಹತ್ತು ವರ್ಷಗಳ ಕಾಲವರೆಗೆ ಅಲ್ಲೇ ಇರ್ತಾರೆ. ಹತ್ತು ವರ್ಷಗಳವರೆಗೆ ಏನ್ ಮಾಡ್ತಾರಂದ್ರ ಅನುಷ್ಠಾನಗಳನ್ನ ಮಾಡ್ತಾರ. ಬಸವಲಿಂಗರು ಪೂಜೆ ಪ್ರಾರ್ಥನೆ ಶಿಷ್ಯನಿಗೆ ಬೇಕಾಗಿರುವಂತಹ ಎಲ್ಲಾ ಜ್ಞಾನವನ್ನು ಕೊಡ್ತಾ ಬಂದ್ರು. ಅದಕ್ಕೆ ನೀವೆಲ್ಲ ಕೇಳಿರಿ, ಜಡೆಯ ಸಿದ್ಧರನು ಕಂಡು ಬಿಡದೆ ಲಿಂಗಾರ್ಚನೆಗೈದ ಯತಿಯಳಂದೂರ ಬಸವಲಿಂಗರಿಗೆ ತಾಮನಿದ. ಜಡೆಯ ಸಿದ್ಧರನು ಕಂಡು ಬಿಡದೆ ಲಿಂಗಾರ್ಚನೆಗೈದ ಯತಿಯಳಂದೂರ ಬಸವಲಿಂಗರಿಗೆ ತಾಮಣಿದ. ಶಂಭುಲಿಂಗನ ಬೆಟ್ಟದಿ ಧ್ಯಾನಕ್ಕಾಗಿ ತಾ ಕುಳಿತ, ಶಂಭುಲಿಂಗನ ಬೆಟ್ಟದಿ ಧ್ಯಾನಕ್ಕಾಗಿ ತಾ ಕುಳಿತ, ಹಾನಗಲ್ಲ ಪೀಠವೇರಿ ತ್ರಿಕಾಲ ವಂದ್ಯನಾದ, ಹಾನಗಲ್ಲ ಪೀಠವೇರಿ ತ್ರಿಕಾಲ. ಆ ಧ್ಯಾನದೊಳಗ ಗುರುವಿನನ್ನ ಬಹಳ ಪವಿತ್ರ ಭಾವದಿಂದ ಹಾಲಸ್ವಾಮಿಗಳವರು ಸ್ವೀಕಾರ ಮಾಡ್ತಿರ್ತಾರೆ. ಪೂಜೆ ನೋಡ್ತಾ ನೋಡ್ತಾ ಕಂಗಳು ತುಂಬ್ತಿದ್ದು, ಕಂಗಳು ತುಂಬಬೇಕಂತ. ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ. ಕಂಗಳು ತುಂಬಬೇಕಂತ, ಕೈಗಳು ಪೂಜಿಸಬೇಕು. ಕಂಗಳ ಒಳ್ಳೆಯದನ್ನು ನೋಡಿ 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 ತುಂಬಬೇಕಂತ ಏನ್ ಹೇಳ್ತಾರಲ್ಲ, ಹಾಲಯ್ಯನವರ ಮಾವ ಹಾಲಯ್ಯನವರ ಭಾವ ಹಾಗೆ ಆಗಿತ್ತು. ಆ ಭಾವ ಯಾವ ರೀತಿಯಾಗಿ ಗಟ್ಟಿ ಆಗ್ಲಿಕ್ಕತ್ತಿತ್ತು ಅಂದ್ರೆ, ಗುರುವಿನನ್ನು ನೋಡ್ತಾ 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 ತನ್ನನ್ನು ತಾನು ಮರೆಯೋದು. ನೀವು ತನ್ನನ್ನು ತಾವು ಯಾವಾಗ ಮರಿತೀರಿ ಗೊತ್ತೈತೇನು? ಇಬ್ಬರು ಗಂಡ ಹೆಂಡತಿ ಏನ್ರಿ ಗುಡ್ಡಕ್ಕೆ ಹೋಗಿದ್ರಂತ. ಎಲ್ಲಿ ಏನ್ ಹೇಳಾಕತ್ತಾರಂದ್ರ, ನೀನು ನೋಡಪ್ಪ ಈ ಗುಹೆ ಏನೈತಲ್ಲ ಇದು ಬಹಳ ಪವಿತ್ರವಾಗಿರುವಂತಹ ಗುಹೆ ಐತೆ ಅಂತೇಳಿ ಅವ್ರು ಹೇಳಾಕತ್ತಾರ ಅವ್ರ ಚಿಂತೆ ಒಳಗ. ನೀವು ನಿಮ್ಮ ಚಿಂತೆಯೊಳಗದೀರಿ. ನೀವು ನಿಮ್ಮ ಚಿಂತೆಯೊಳಗೆ ಯಾವಾಗ ಇದು ಮುಗಿತೈತಿ? ಅವನತ ಹುಡುಗರ ನಾವು ಯಾವಾಗ ತಾಟಿಗೆ ನೀಡೂನು, ನಾವು ತುಂಬಿ ರೆಡಿ ಮಾಡಿಟ್ಟಿವಿ, ಯಾವಾಗ ಅಲ್ಲಿ ಅವರು ಅದನ್ನ ಟೇಬಲ್ ಹಾಕ್ತಾರ, ನಾವು ಯಾವಾಗ ಒಯ್ದಿಡ್ತೀವಿ, ಇವ್ರು ಯಾವಾಗ ಮುಗಿಸ್ತಾರ, ಇದೆಲ್ಲ ಆದ ನಂತರ ಇದನ್ನ ಮಡಚೋದು ಒಂದು ಟೀಮ್ ಐತಿ, ನಾವು ಯಾವಾಗ ಮಡಚೂನು? ಬರೇ ಎಲ್ಲಾರು ಹಿಂಗ ತಮ್ಮ ತಮ್ಮ ಚಿಂತೆ ಒಳಗದಾರ. ಆದ್ರೆ ಸಮಾಜದ ಉದ್ಧಾರವನ್ನು ಮಾಡುವಂತಹ ಚಿಂತೆ ಅದು ಎಲ್ಲರಿಗೂ ಬರೋದಿಲ್ಲ. ಎಂಥ ಚಿಂತೆಯೊಳಗೆ ನಾವು ಮೈ ಮರಿಬೇಕು. ಮಣಿ ಮಠ ಅನ್ನುವಂಥದ್ದು ಏನೈತಲ್ಲ, ಮಣಿಯನ್ನು ಕೂಡ ಕಲ್ಲು ಮಣ್ಣು ಇಟ್ಟಗಿಯಿಂದನ ಕಟ್ಟ್ಯಾರ, ಹೌದಲ್ಲ? ಮಠವನ್ನು ಕೂಡ ಕಲ್ಲು ಮಣ್ಣು ಇಟ್ಟಿಗೆಯಿಂದನ ಕಟ್ಟ್ಯಾರ. ಆದ್ರ ತಾವು ಗಮನಿಸಬೇಕು, ಅಲ್ಲಿ ಕೂತ್ರ ನಿಮಗೆ ನೆಮ್ಮದಿ ಇಲ್ಲ, ಅಲ್ಲಿ ಕೂತ್ರ ನಿಮಗೆ ಶಾಂತಿ ಇಲ್ಲ. ಅದೇ ಇಲ್ಲಿ ಮಠದೊಳಗ ಅದೇ ಕಲ್ಲು ಅದೇ ಮಣ್ಣು ಎಲ್ಲ ಐತಿ, ಆದ್ರೆ ಇಲ್ಲಿ ಮಹಾತ್ಮರ ಬದುಕೈತಿ, ಮಹಾತ್ಮರು ನಮ್ಮನ್ನ ಬದಲಾವಣೆ ಮಾಡ್ತಾರೆ. ಮಹಾತ್ಮರ ನೆಲ ಹಂಗ ಇಲ್ಲಿ ಒಳ್ಳೆಯದನ್ನ ಹೇಳಾಕತ್ತಾರ. ಹಾಲಸ್ವಾಮಿಗಳಿಗೆ ಮರಿಸ್ವಾಮಿ ಅಂತಂತಾರೆ. ಬುದ್ಧಿ, ಇಲ್ಲಿಯೇ ಧ್ಯಾನವನ್ನು ಮಾಡಬೇಕು. ನಾನು ಅನುಷ್ಠಾನಗಳನ್ನು ಮಾಡ್ತೀನಿ, ಇಬ್ಬರು ಕೂಡಿಕೊಂಡು ಪೂಜೆಯನ್ನು ಮಾಡೋನು. ಬಹಳ ನಿಷ್ಠೆಯಿಂದ ತಪಸ್ಸನ್ನು ಮಾಡ್ತಾರೆ ಗುರುಗಳು. ಮಾಡುವಂತಹ ಸಂದರ್ಭದೊಳಗ ಯಳಂದೂರು ಬಸವಲಿಂಗರು ಅಂತಾರ, ನಿನಗ ಚಿನ್ಮಯ ದೀಕ್ಷೆಯನ್ನು ಕೊಡುವಂತಹದ್ದು ನನಗ ಪ್ರೇರಣೆ ಆಗ್ತಿದೆ ಅಪ್ಪ, ನಿನಗ ಚಿನ್ಮಯ ಅನುಗ್ರಹವನ್ನು ಕೊಡಬೇಕು. ಹಂಗ ನನಗ ಆದೇಶ ಬರಾಕತ್ತೈತಿ, ಗುರುವಿನ ಆದೇಶ ನನಗಾಗ್ಲಿಕ್ಕತ್ತದ. ಇವ ಒಬ್ಬ ಯೋಗ್ಯ ಸಾಧಕದಾನ, ಈ ಸಾಧಕನಿಗೆ ಚಿನ್ಮಯ ಅನುಗ್ರಹವನ್ನು ಕೊಡಬೇಕು. ಹಾಲಸ್ವಾಮಿಗಳಿಗೆ ಆನಂದ, ಆನಂದದ ಬಾಷ್ಪ ಬರ್ಲಿಕ್ಕತ್ತು, ಕಣ್ಣೊಳಗ ನೀರು. ಕೊನೆಗೂ ನನ್ನ ಗುರುವಿನ ಬಲ, ಗುರು ನನ್ನನ್ನು ಕೈ ಹಿಡ್ದ. ನಾನು ಯಾವುದಕ್ಕಾಗಿ ಹಂಬಲಿಸ್ತಾ ಇದ್ನಿಯಲ್ಲ ಆ ಕಾಲ ಸನ್ನಿಹಿತವಾಯಿತು ಅನ್ನುವ ಭಾವ. ಗುರುಗಳಂದ್ರು, ನಿನಗೆ ಈ ಅನುಗ್ರಹವನ್ನು ಕರುಣಿಸಬೇಕು ಅನ್ನುವಂಥದ್ದು ನಂದು ಸಂಕಲ್ಪ, ಗುರುವಿನ ಸಂಕಲ್ಪ ಆಗ್ಲಿಕ್ಕತ್ತೈತಪ್ಪ. ತಾವು ಮಾಡಿರುವಂತಹ ಅನುಷ್ಠಾನದ ಫಲ, ಅನುಷ್ಠಾನದ ಫಲವನ್ನು ಸಂಪೂರ್ಣವಾಗಿ ಹಾಲಸ್ವಾಮಿಗಳವರಿಗೆ ಕೊಡ್ಲಿಕ್ಕತ್ತಿದ್ದಾರೆ. ಪೂಜೆ ಮಾಡಿರುವಂತಹ ಹಸ್ತದಿಂದ ಹಾಲಯ್ಯನವರ ಮಸ್ತಕದ ಮೇಲಿಡುತ್ತಾರೆ. ಯಾವಾಗ ಮಸ್ತಕದ ಮೇಲಿಟ್ಟು ತಮ್ಮ ದೃಷ್ಟಿಯನ್ನು ನೇರವಾಗಿ ಅವರ ದೃಷ್ಟಿ ಅವರ ಮೇಲೆ ಬೀಳುತ್ತ. ನೇರವಾಗಿರುವಂತಹ ದೃಷ್ಟಿಯನ್ನು ನೋಡಿ ಮೈ ಒಳಗೊಂಥರ ವಿದ್ಯುತ್ ಸಂಚಾರ ಆದಂಗಾಯಿತು. ಯಾವಾಗ ವಿದ್ಯುತ್ ಸಂಚಾರ ಒಂಥರ ನಡಕಾದಂಗಾಯಿತು. ಗುರುದೇವ, ಧನ್ಯನಾದೆ, ಪಾವನನಾದೆ ಅಂಥೇಳಿ ಭಾವನೆಯನ್ನು ಮಾಡ್ಕೊಳ್ತಾರೆ.
ಗೋ.